ನಾನು ಹೈದರಾಬಾದ್ ಕರ್ನಾಟಕ ಭೂವಿ ಜನ ಸೇವಾ ಸಂಘ ಅಧ್ಯಕ್ಷ ಮತ್ತು ಎಸ್ ಎ ಹಾಸ್ಪಿಟಲ್ ಕಾರ್ಮಿಕ ಅಧ್ಯಕ್ಷೆ ಭಗವಾನ್ ಭೂಯಿ ಅಂತ ನಮ್ಮ ಮಹಾನಗರ ಪಾಲಿಕೆ ಇಪ್ಪತ್ತ್ ಮೂರನೇ ಅಧ್ಯಕ್ಷರಾದ ಶ್ರೀ ನಮ್ಮ ಕಾಂಗ್ರೆಸ್ ವತಿಯಿಂದ ಪಾರ್ವತಿ ವರ್ಷ ಮಾನೆ ಇವರಿಗೆ ನಾವು ಸ್ವಾಗತ ಕೊಡ್ತಾ ಮತ್ತು ಕೆಲವು ಮನವಿಗಳು ಕೊಟ್ಟಿವಿ ಈಗ ನಾವೊಂದು ಒಂದು ಎಂಟು ಮನವಿ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಕೊಟ್ಟಿದ್ದೀನಿ ಅದು ಮನವಿ ಏನಂದ್ರೆ ಈಗ ಕಾರ್ಪೊರೇಷನ್ದಾಗ ಮೊದಲು ದೊಡ್ಡ ದೊಡ್ಡ ಡಬ್ಬಿ ಇಟ್ಟಿದ್ರು ಕಸ ಚೆಲ್ಲು ಅವೆಲ್ಲ ಕ್ಯಾನ್ಸಲ್ ಮಾಡಿ ಬುಲೋ ಗಾಡಿ ಟಮ್ ಟಮ್ ಮಾಡಿದ್ರೆ ಅಂದರೆ ಇನ್ನು ಕಸ ಹೋಗ್ತಾ ಇಲ್ಲ ಸುಮಾರು ಎರಡು ನೂರ ಐವತ್ತರಿಂದ ಮುನ್ನೂರು ದೊಡ್ಡ ಡಬ್ಬಿ ಮೊದಲೇ ಅಂತ ಇಡಬೇಕು ಮೇನ್ ಮೇನ್ ಚೌಕ್ಗಳಲ್ಲಿ ಎಲ್ಲ ಕಸ ಹಾಕೋರು ಏನು ಮಾಡ್ತಾರೆ ಯಾರು ಇಲ್ಲರೋ ಡಬ್ಬ್ಯಾಗ ಹಾಕಿ ಹೋಗ್ತಾರೆ ಏಯ್ಟಿ ಪರ್ಸೆಂಟ್ ಕಸ ಆಟೋಮೆಟಿಕ್ಕಿಕ್ಕಾಗಿ ಡಬ್ಬ್ಯಾ ಹೋಯ್ತಂದ್ರೆ ಮತ್ತು ಹೊರಗಡೆ ಜಲ್ಲಿ ಇದು ಆಗ್ತಾ ಕಸ ಹೊಡೆಯೋರು ಅನುಕೂಲ ಆಗ್ತದೆ ಮತ್ತು ಇನ್ನೊಂದು ಬೇಡಿಕೆ ಏನಂದ್ರೆ ಎರಡನೇದು ಗುಲ್ಬರ್ಗದಾಗಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ವಾರ್ಡ್ ನಂಬರ್ದಾಗೇನು ಗಾರ್ಡನ್ಗಳು ಬರ್ತಾವೆ ಗುಲ್ಬರ್ಗ ಸಿಟಿ ತುಂಬ ಅವು ಗಾರ್ಡನ್ಗಳು ಪೂರ್ಣ ಸ್ವಚ್ಛಗೊಳಿಸಬೇಕು ವಾಕಿಂಗ್ ತಿರುಗಡಪ್ಲ ಮಾಡಬೇಕು ಅಲ್ಲಿ ಬೋರ್ ಹಾಕಿ ಎಲ್ಲ ಗಾರ್ಡನ್ದಾಗ ಫಿಲ್ಟರ್ ದೊಡ್ಡ ದೊಡ್ಡ ಮಷಿನ್ ಕೂಡಿಸ್ಬೇಕು ಪಬ್ಲಿಕ್ ಕುಡಿಯ ನೀರು ಒಯ್ಬೋದು ಪಬ್ಲಿಕ್ನು ಕುಡಿಬೋದು ಈ ರೀತಿ ಮಾಡಬೇಕು ಮತ್ತು ಮೂರನೇ ಬೇಡಿಕೆ ಏನಂದ್ರೆ ಈ ಗುಲ್ಬರ್ಗದಾಗ ಮಳಿ ಹೆಚ್ಚಾಗಿ ಭಾಳ ಕಡ್ಡಗಳು ಬಿದ್ದಾವೆ ಕಡ್ಡ ಒಂದೊಂದು ಫೀಟ್ ಬಿದ್ದವು ಅರ್ಧ ಫೀಟ್ ಬಿದ್ದಾವೆ ಆ ಟೂ ವೀಲರ್ ಮೇಲೆ ಮಳಿ ಬಂದಾಗ ಯಾರು ಸ್ಪೀಡಾಗಿ ಹೋದ್ರೆ ಆ ಕಡ್ಡದಾಗ ಗಾಡಿ ಜಂಪ್ ಆಗಿ ಪಲ್ಟಿಯಾಗಿ ಏನಾರ ಜೀವಕ್ಕೆ ಆಗ ಅವಾಗಂಥದ್ದು ಅನಾಹುತ ಆಗೋಂಥ ಒಂದು ಸಂಭವ ಇರ್ತದೆ ಅದಕ್ಕೆ ನಾವು ಮೇರವರಿಗೆಲ್ಲ ಮನವಿ ಮಾಡ್ಕೊಂಡಿವಿ ಈ ಒಂದು ಡಾಂಬರು ತುಂಬಿದ ಗಾಡಿ ಒಂದು ಹತ್ತು ಲೇಬರ್ ಸತತ್ ಇಪ್ಪತ್ನಾಲ್ಕು ಗಂಟೆ ಅದು ಖಡ್ಡ ಮುಚ್ಚ ಸಲುವಾಗಿ ಹಮೇಶ ಇಡಬೇಕು ಅಲ್ಲಿ ಗುಲ್ಬರ್ಗ ಖಡ್ಡ ಮುಚ್ಚಕ್ಕೆ ಸಾಧ್ಯ ಅದಕ್ಕೆ ಗುಲ್ಬರ್ಗ ಭಾಳ ದೊಡ್ಡದು ಅಷ್ಟು ಅಲ್ಲ ಮತ್ತು ಇನ್ನೊಂದು ಏನಂದ್ರೆ ಈಗ ಲೈಟ್ಗಳು ನೋಡಿರಿ ಗುಳಬಾರ್ದಾಗ ಹೆಂಗೆ ಹಾಕ್ಯಾರಂದ್ರೆ ಅವ್ರವರು ಯಾರು ಕಟ್ಟಿ ಬಿಟ್ಟು ಬಿಟ್ಟು ಲೈಟ್ ಹಾಕ್ಕೊಂಡ್ರೆ ಅವರು ಆಡಿನಾಗೆ ಫುಲ್ ಲೈಟ್ ಅವ ಈಗ ನೀವು ಅಲ್ಲಿ ಪಿ ಎನ್ ಟಿ ಬಲ್ ನೋಡಿರಿ ಎಷ್ಟು ಬೇಗ ಲೈಟ್ ಅವ ಕೆಲವು ಜಾಗ ಹೊಟ್ಟೆ ಲೈಟ್ ಇಲ್ಲ ಈ ಕಾರಣ ಏನಂದ್ರೆ ಯಾರು ಕಟ್ಬಿಟ್ಬಿಟ್ಟು ಹಾಕೋತ್ರ ಅವ್ರದೇ ಅಂತ ಇದು ನಾ ಮಹಾನಗರ ಪಾಲಿಕೆ ಈ ರೀತಿ ಪರಿಗಣಿಸ್ಬಾರ್ದು ಗುಲ್ಬರ್ಗ ಪೂರಾ ಅವ್ರದೇ ಅದ ಅವ್ರೇನು ಮಾಡಬೇಕು ರಾತ್ರಿ ಎಂಟು ಗಂಟೆಯಿಂದ ಇಡೀ ಗುಲ್ಬರ್ಗ ಸುತ್ತಲ್ಲಿ ತಿರ್ಗಾಡಬೇಕು ಯಾಕೆ ಕಂಬಕ್ಕೆ ಲೈಟ್ ಇಲ್ಲ ಇವರು ಹೋಗಿ ಕಂಬದ ನಂಬರ್ ಬರ್ಕೊಂಡು ಹಂಗೆ ಗುಲ್ಬರ್ಗ ತುಂಬ ಹಾಕೋಪಿ ಮಾಡಬೇಕು ಯಾಕೆ ಸುಮ್ ಸುಮ್ಮನೆ ಒಬ್ಬೊಬ್ಬರಲ್ಲಿ ಹತ್ತು ಲೈಟ್ ಹಾಕೋದು ಒಬ್ಬರಿಗೆ ಒಂದು ಲೈಟ್ ಇಲ್ಲ ಇದು ಅನ್ನೇ ಬೇಕಾರೆ ಬೇಕಾದ್ರೆ ಇಲ್ಲಿ ಜೌರಿ ಕನಸು ನಮ್ಮದು ಇಂಡಸ್ಟ್ರಿ ಏರಿಯಾದಾಗ ನೋಡ್ರಿ ಒಂದು ಲೈಟ್ ಇಲ್ಲ ಅಲ್ಲಿ ಮತ್ತು ಒಂದು ಪಬ್ಲಿಕ್ ನೆಳ ಇಲ್ಲ ಮತ್ತು ಅಲ್ಲಿ ನಾವೊಂದು ಸಣ್ಣಸ್ ಬಾತ್ರೂಮ್ ಹಾಕ್ಸಿದ್ದೆವು ಅದು ಸಹಿತ ಅರ್ಧ ಮಾರ್ಧ ನೀಸರು ಪೂರ್ಣಗೊಳಿಸಲಿಲ್ಲ ಯಾವ್ಯಾವ ಕೆಲಸ ಕಾರ್ಪೊರೇಷನ್ ಪೂರ್ಣಗೊಳ್ತಾ ಇಲ್ಲ ಪೂರ್ಣ ಆಗ್ತಾ ಇಲ್ಲ ಅದಕ್ಕಾಗಿ ನಾವೇನು ಹೇಳ್ತೀವಿ ಗುಲ್ಬರ್ಗ ಸಿಟಿ ಈಗ ನಾವು ಇದು ಮನೆ ಒಬ್ರಿಗೆ ಕೊಡ್ತಾ ಇಲ್ಲ ನಾವು ಮುಖ್ಯಮಂತ್ರಿ ಇವರಿಗೆ ಆಗ ಗೃಹ ಮಂತ್ರಿಗಳಿಗೆ ಮತ್ತು ಪ್ರಿಯಾಂಕಾ ಸಾಬ್ಬರಿಗೆ ಎಮ್ ಎಲ್ ಸಿಗಳಿಗೆ ಎಮ್ ಎಲ್ಗಳಿಗೆ ಮತ್ತು ಎಲ್ಲ ಕಾರ್ಪೊರೆಟ್ರುಗಳು ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರು ಕೊಡ್ತಾಯಿದ್ದೀವಿ ಯಾಕಂದರೆ ಎಲ್ಲರ ಗಮನಕ್ಕೆ ಬಂದರೆ ಇದು ಕೆಲಸ ಜಲ್ಲಿ ಅಂತ ನನಗೆ ಒಂದೇ ಒಂದು ಎಲ್ಲರೂ ವಿನಂತಿ ಎಲ್ಲರೂ ಇವರು ಮಾತು ಹೇಳಿಕೆ ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕಿಂತ ಗುಲ್ಬರ್ಗ ಒಂದು ಒಂದು ದೊಡ್ಡ ಸಿಟಿ ಅದ ಇದು ಸ್ವಚ್ಛತೆಗೊಳಿಸಿ ಮತ್ತು ಇವೆಲ್ಲ ಕಡ್ಡಗಳು ಮುಚ್ಚಿ ಇವೇನು ನಾವು ಎನ್ ಟಿ ಒಳವ ತುರಂತಾಗಿ ಜನರದು ಇದು ಪ್ರಾಣ ಮತ್ತು ಸ್ವಚ್ಛತೆ ಎಲ್ಲ ಇದನ್ನು ಕಾಪಾಡಬೇಕಂತೇಳಿ ತಮ್ಮೆಲ್ಲ ಗಣ್ಯ ಅದರ ಬಳಿ ನಮ್ಮದು ಮನೆ ಸರಿ ಮೊದ್ಲು ಕೂಡ ಮೇರವ್ರು ಇದ್ರು ಅವರಿಗೂ ಮನೆ ಇಲ್ಲ ಮನಿಯವ್ರಿಗೆ ಮೇರೂರಿಗೆ ಕೊಟ್ಟು ಬೇ ಈಗ ಮನೆ ಮತ್ತು ಮೇದ್ರ ಮೇರೆಗೆ ಮತ್ತೆ ಏನು ಕಾರಣ ಕಾರಣ ಅಂದ್ರ ಇದು ರೀ ಗುಲ್ಬರ್ಗಾದಾಗ ನೋಡಿರಿ ನಿಸದು ಹೋರಿ ಮಳೆ ಹೆಚ್ಚಾಗಿ ಖಡ್ಡಾಗು ಬಿದ್ದಾವ ಭಾಳ ಆ ಖಡ್ಡಾದಾಗ ಏನಾಗ್ತವೆ ಮಳೆ ಬಂದಾಗ ಖಡ್ಡ ಕಾಣಲ್ಲ ಎಲ್ಲರ ಜೀವ ಅಂದ್ರೆ ಅಷ್ಟೇ ಈ ಗರಿಬ್ ಮಂದಿನೇ ಓಡಾಡೋರು ಮಳೆ ಗಿಳೆ ಶ್ರೀಮಂತ ಮಂದಿ ಏನು ಬಿಡ್ತಾರೆ ಬಿಡ್ತಾವ ಅವ್ರು ಈ ಟೂ ವೀಲರ್ ಮ್ಯಾಲೆ ಹೋಗೋರು ಏನಾಗ್ಬಿಡ್ತಾವ ಎಕ್ದಮ್ ಕಡ್ಡಾದಾಗ ಗಾಡಿ ಸಿಗ್ಬಿತ್ತಲ್ಲ ಅದು ಡೆಫ್ರೆಂಟ್ ಪ್ರಾಣಕ್ಕೆ ಅಫಾಯನೇ ಆಗ್ತದೆ ಇಲ್ಲಂದ್ರೆ ಏನಾರೇ ಒಂದು ಪ್ರಾಬ್ಲಮ್ ಆಗ್ತದೆ ಅದು ಒಂದೆರಡು ಜಾಗನ ಕಡ್ಡ ಇಲ್ಲ ನೀವು ಬಸ್ ಸ್ಟ್ಯಾಂಡ್ ಎದುರುಗಡೆಯಿಂದ ನೀವು ದಿಮಾಪುರ್ ಚೌಕ್ ತಕ ಬಂದು ನೋಡಿರಿ ಇಲ್ಲಿ ಸರ್ಕಾರ ದವಾಖಾನಿಂದ ಆರ್ ಟಿ ಕ್ರಸ್ ಬಂದು ನೋಡಿರಿ ಆರ್ ಟಿ ಕ ರಾಜಾಪುರ ಕ್ರಾಸ್ ತಗೋ ನೋಡಿರಿ ಮತ್ತು ಸುಂತನ್ಪುರ ಚೌಕಿಗೆ ಹೋಗಿ ನೋಡಿರಿ ಅಳ ಚೆಕ್ ಪೋಸ್ಟ್ ಹೋಗಿ ನೋಡಿರಿ ಇಷ್ಟು ದೊಡ್ಡ ದೊಡ್ಡ ಕಡ್ಡ ಅದಾವ ನಾ ಹೇಳಲ್ಲ ನಿಮ್ಗೆ ನೀನು ಹೋಗಿ ನೋಡಿದ್ರೆ ಗೊತ್ತಾಗ್ತಾ ಆ ಕಡ್ಡಗೋಗ್ ನೋಡಿ ನಾನು ಐದಾರು ಮಂದಿ ನಾನು ದವಾಖಾನ ಅಡ್ಮಿಟ್ ಮಾಡ್ತೀನಿ ಬಿದ್ದು ಆ ಮಳೆ ಬಂದಾಗ ಏನಾಗಿ ಬಿಡ್ತದ ಅದು ಕಡ್ಡ ಕಾಣಲ್ಲ ಎಕ್ದ್ ಜಂಪ್ನಾಗ ಗಾಡಿ ಪಲ್ಟಿ ಆಗ್ತದೆ ಅಂಥ ಟೈಮ್ದಾಗ ಯಾರು ಜೀವನ ಆದರೂ ಅಷ್ಟೇ ಹೇಳಿರಿ ನಿಮಗೆ

ಇನ್ನೊಂದು ನಾವು ಯಾಕೆ ಪ್ಲೇಸ್ಮೆಂಟ್ ಮಾಡಿಲ್ಲ ಅಂದ್ರೆ ಅದು ಪೂರ್ವ ಗಂಡೋದಿಲ್ಲ ನಮ್ಗೆ ಈಗ ಇಪ್ಪತ್ನಾಲ್ಕು ಗಂಟೆ ನೆರ ಕೊಡ್ತೇವಂತೇಳಿ ಚಲೋ ರೋಡ್ಗಳು ಹಡ್ಡಿ ಇದ್ದಿ ಒಳಗಿನ ಕನೆಕ್ಷನ್ ಕಟ್ ಮಾಡಿ ಅರ್ಧ ಮರ್ಧ ಕನೆಕ್ಷನ್ ಕೊಟ್ಟು ಅದು ಬರೀ ಮಣ ಮುಚ್ಚಿದಾರೆ ಅಲ್ಲಿ ಗಾಡಿಗಳು ಉಲ್ಟಾ ಸಿಬಿಡ್ತಾವ ಅದು ಎಷ್ಟು ಕೆಲಸ ಮಾಡಿರ್ತಾರ ಅದಷ್ಟು ಮತ್ತೆ ಡಾಮರ್ ಹಾಕಿ ಅದು ಮುಚ್ಚಿಬಿಡ್ಬೇಕು ಆ ರೀತಿ ಕಂಪ್ಲೀಟ್ ಗುಲ್ಬರ್ಗ ಎಲ್ಲಿ ಮುಚ್ಚಿಲ್ಲ ನೀವು ಎಲ್ಲಿ ಬಿ ನೋಡಿ ಗಾಡಿ ಎಲ್ಲಿ ಬೇಕಲ್ಲಿ ಗಾಡಿ ಸಿಗೊಳತ್ತವು ಅವ್ರು ಎರಡು ಮೂರು ಫೀಟ್ ಗುಂಬಿ ಖಡ್ಡ ಆಡ್ಯಾರ ಆ ಹೊಸ ಪೈಪ್ಲೈನ್ ಹಾಕ್ಯಾರ ಅದ್ರ ಮೇಲೆ ಏನೂ ಹಾಕಿಲ್ಲ ಅದೇ ಮಣ್ಣು ಹಾಕ್ಯಾರ ಆ ಗಾಡಿ ಸಿಗಬೇಕು ಅದೇನು ಮಾಡಬೇಕು ಅವರು ಭಾಜಪ್ಪ ಸಿ ಸಿ ರೋಡ್ ಮಾಡಬೇಕು ಇವತ್ತು ಸಮುದ್ರ ಅರ್ಧ ಕಿಲೋಮೀಟ್ರ್ ಮಾಡಿ ಅಂತ ಅರ್ಧ ಕಿಲೋಮೀಟ್ರ್ ಮುಚ್ಚಿ ಮುಂದಿನ ರೋಡ್ ಮಾಡೋಕ್ಕೆ ಅವಕಾಶ ಕೊಡಬೇಕು ಗುಲ್ಬರ್ಗ ತುಂಬ ಬರೀ ಹಾಕಿ ಹೋಗ್ಯಾರ ನೀರೇ ಬರ್ತಾವಿಲ್ಲ ಗೊತ್ತಿಲ್ಲ ಆದ್ರೆ ಇವೆಲ್ಲ ಪ್ಲಾನಿಂಗ್ ಏನಾದರೂ ರೋಡ್ ಮಾಡೋಕ್ಕಿತ್ತು ಮುಂಚಿತ ಗಡಿ ಇರಬೇಕಾಗಿತ್ತು ಆ ಹಿಂದಗಡೆ ಮಾಡ್ತಾ ಇದಾರೆ ಇಂಥವು ಇನ್ನೂ ಆಗಬಾರ್ದು ಯಾವಾಗಲೂ ಏನಾದರೂ ಡ್ರೈನೇಜ್ ಪೈಪ್ ಇರ್ಬೋದು ನೆಲದ ಪೈಪ್ ಇರ್ಬೋದು ಯಾವೇ ಏನಾದರೂ ರೋಡ್ ಮಾಡೋಕ್ಕೆ ಮುಂಚಿತ್ಗಡೆ ಹಾಕಿದಾಗ ಅವರು ರೋಡ್ ಮಜಬೂತ ಆಗ್ತದೆ ಇವ್ ರೋಡ್ ಮಾಡಿದ ಬಳಿಕ ಒಡೆಯ ಕೆಲಸ ಗುಲ್ಬಾರ್ದಾಗ ಭಾಳ ಆಗ್ಯದ ಭಾಳ ರಿಪೇರಿ ಆಗೋ ಕೆಲಸನೂ ಆಗಿಲ್ಲ ಇವರೇನು ರೀಕನೆಕ್ಷನ್ ಅವೆಲ್ಲ ಲೀಕೇಜ್ ಕನೆಕ್ಷನ್ ಹೊರ ಬೇಕಾದ್ರೆ ನೋಡಿ ಮಧ್ಯಾಹ್ನ ಕನೆಕ್ಷನ್ ಯಾವ ಕನೆಕ್ಷನ್ ಕೊಡೋಲ್ಲ ಅಡ್ಡಿನ ಬಳಿಗೆ ಇದನ್ನು ತಕ್ಷಣ ಏನಾದರೂ ಎಲ್ಲ ಉಸ್ತುವಾರಿ ಸಚಿವರು ಮತ್ತು ಮೇಯರ್ ಉಪ ಮೇರ ಅಧ್ಯಕ್ಷರು ಇವೆಲ್ಲ ಈಗ ಸಂಬಂಧಪಟ್ಟ ಎಲ್ಲ ಮೆಂಬರ್ಗಳು ಇವು ಎಮ್ ಎಲ್ ಸಿಗಳು ಎಮ್ ಎಲ್ಗಳು ಎಲ್ಲ ಸೇರಿಸಿ ಇದನ್ನು ಸಂಪೂರ್ಣ ಕೆಲಸ ಮುಗಿಸಿ ಜನರಿಗೆ ಸಹಾಯ ಮಾಡಬೇಕು ಅಂದೇಳಿ ಇವ್ರು ಮಾಡೋಕೆ ಇಲ್ಲವನ್ನ ಮಾಡಿದ್ರು ನಾವು ಎಲ್ಲಿ ಬೇಕಲ್ಲಿ ನಾವು ಒಂದು ತಿಂಗಳ ನಂತರ ನಾವು ಕಾರ್ಪೊರೇಷನ್ ಎದನ್ನೂ ಎಲ್ಲ ಕಣ ಹೋರಾಟ ಮಾಡೋದಂತ